Hi guys, welcome back to my YouTube channel. ಇವತ್ತು ನನ್ನ ಯೂಟ್ಯೂಬ್ ಚಾನಲಲ್ಲಿ ಹೇಗೆ ಚಿಕನ್ ಚಾಪೀಸ್ನ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ, ಬನ್ನಿ. ಮೊದಲಿಗೆ ನಾನು ಚಿಕನ್ ಚಾಪೀಸ್ ಮಾಡೋಕ್ಕೆ ಏನೇನು ಪದಾರ್ಥಗಳು ತಗೊಂಡಿದ್ದೀನಿ ಅಂತ ತೋರಿಸ್ಕೊಡ್ತೀನಿ.
ಇದು ಒಗ್ಗರಣೆಗೆ ಈರುಳ್ಳಿ ಮತ್ತು ಒಂದು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸಣ್ಣದಾದ ಟೊಮೊಟೊ, ಮೀಡಿಯಮ್ ಸೈಜ್ 2 ಈರುಳ್ಳಿ. ಮತ್ತು ಇಲ್ಲಿ ನಾನೀಗ ಚಿಕನ್ ಚಾಪ್ಸ್ ಮಾಡೋಕ್ಕೆ ಕಾಯಿ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ, ಒಂದು 2 ಅಂಗ್ಲದಷ್ಟು. ಅದಕ್ಕೆ ಬೆಳ್ಳುಳ್ಳಿ ಒಂದು 3-4, ಅಂದರೆ ಇಲ್ಲಿ ನಾನು ನಾಟಿ ಬೆಳ್ಳುಳ್ಳಿ ತಗೊಂಡಿರೋದ್ರಿಂದ ಅದನ್ನು ನಾನು ಇದು ಮಾಡಿಟ್ಕೊಂಡಿದ್ದೀನಿ. ಶುಂಠಿ, ಕೊತ್ತಂಬರಿ ಸೊಪ್ಪು, ಚಕ್ಕೆ, ಲವಂಗ, ಕರಿಮೆಣಸಿದೆ. ಮತ್ತು ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಖಾರದ ಮೆಣಸಿನ್ಕಾಯಿ ನಾನು ಮೀಡಿಯಮ್ಗೆ ಇಟ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ಇನ್ನು ಸ್ವಲ್ಪ ಅದನ್ನು ಹೆಚ್ಚಿಸ್ಕೊಬೋದು. ಮತ್ತು ಗೋಡಂಬಿ ಹಾಕ್ಕೊಂಡಿದ್ದೀನಿ, ಅದ್ರ ಜೊತೆಗೆ ಗಸಗಸೆ ಸ್ವಲ್ಪ ಹುರಿದಿಟ್ಕೊಂಡಿದ್ದೀನಿ. ಈಗ ಇದಿಷ್ಟನ್ನು ಪೇಸ್ಟ್ ಮಾಡ್ಕೊಳ್ಳೋಣ. ಈಗ ನಾನು ಈ ಮಸಾಲ ಐಟಮ್ಸ್ನೆಲ್ಲ ಒಂದು ಜಾರ್ಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳೋಣ. ಮತ್ತು ಈ ಇಂಗ್ರೀಡಿಯೆಂಟ್ಸ್ ನಾನು ಏನು ಹಾಕ್ತಿದ್ದೀನಿ, ಇದು 1 kg ಚಿಕನ್ಗೆ ಮಾತ್ರ. ನಾನೀಗಾಗಲೇ ಆಲ್ರೆಡಿ ಚಿಕನನ್ನು ತೊಳೆದು ಇಲ್ಲಿ ಇಟ್ಕೊಂಡಿದ್ದೀನಿ. 1 kg chicken ಇದೆ ಇಲ್ಲಿ. ಆ ಚಿಕನ್ಗೆ ಇಷ್ಟು ಮಸಾಲೆಗಳು. ಈಗ ಮೊದಲಿಗೆ ನಾನು ಸ್ಟವ್ ಹಚ್ಕೊತೀನಿ. ಇಲ್ಲೊಂದು ಕುಕ್ಕರ್ ಪ್ಯಾನ್ ಇಟ್ಕೊತಾ ಇದ್ದೀನಿ. ಈಗ 1-2 ಸ್ಪೂನಷ್ಟು ಎಣ್ಣೆ ಹಾಕ್ಕೊತೀನಿ ನಾನು. ಎಣ್ಣೆ ಸ್ವಲ್ಪ ಕಾದ ನಂತರ ಅದಕ್ಕೆ ಈಗ ನಾನು ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿ ಸೇರಿಸ್ಬೇಕು. ಈಗ ನಾನು ಏನು ಹೆಚ್ಚಿಟ್ಕೊಂಡಿದ್ದೆ ಮೀಡಿಯಮ್ ಸೈಜ್ 2 ಈರುಳ್ಳಿ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಅದು ಸ್ವಲ್ಪ ಕೆಂಪಗಾಗೋ ತನಕ ಫ್ರೈ ಮಾಡ್ಕೊಳ್ಳೋಣ. ಈಗ ಇದು ಹೊಂಬಣ್ಣ ಬರೋ ತನಕ, ನಾವು ಕೆಂಪಗಾಗೋ ತನಕ ಚೆನ್ನಾಗಿ ಹೊಂಬಣ್ಣ ಬರಬೇಕು, ಆ ಥರ ಫ್ರೈ ಮಾಡ್ಕೊಬೇಕು. ಇದು ಸ್ವಲ್ಪ ಈಗಾಗಲೇ ಹೊಂಬಣ್ಣ ಬರ್ತಾ ಇದೆ ನೋಡಿ. ಇದು ಹೊಂಬಣ್ಣ ಬಂದಾದ ನಂತರ ಇದಕ್ಕೆ ಟೊಮೆಟೊ ಸೇರಿಸ್ಕೊಬೇಕು. ಈಗ ಇದು ಟೊಮೊಟೊ ಚೆನ್ನಾಗಿ ಸಾಫ್ಟ್ ಆಗೋ ತನಕ ಇದನ್ನು ಫ್ರೈ ಮಾಡ್ಕೊಬೇಕು. ಟೊಮೊಟೊ ಸ್ಮೆಲ್, ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಮತ್ತು ಅದು ಚೆನ್ನಾಗಿ ಮೆತ್ತಗೆ ಬೆಂದಾಗಬೇಕು. ಅದು ಟೊಮೊಟೊ ಮತ್ತು ಈರುಳ್ಳಿ ಎರಡು ಫ್ರೈ ಆಗಬೇಕು ಚೆನ್ನಾಗಿ. ನೋಡಿ, ಅಲ್ಲಿ ತನಕ ಇದನ್ನು ಫ್ರೈ ಮಾಡ್ಕೊಬೇಕು. ಈಗ ಈ ಟೊಮೊಟೊ ಮತ್ತು ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ನಾನು ತೊಳೆದಿಟ್ಟಿರುವಂಥ ಚಿಕನ್ನ ಸೇರಿಸ್ಕೊತೀನಿ.
ಇದು ಮುದ್ದೆ ಮತ್ತು ಚಪಾತಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಹಾಗೂ ಬಿಸಿ ಬಿಸಿ ಅನ್ನಕ್ಕೂ ಸರ್ವ್ ಮಾಡ್ಬೋದು ಇದನ್ನು. ಸ್ವಲ್ಪ ಖಾರ ಖಾರ ಬೇಕು ಅನ್ನೋರು ಸ್ವಲ್ಪ ಖಾರ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಇನ್ನೂ ಸ್ಪೈಸಿಯಾಗಿ ಚೆನ್ನಾಗಿರುತ್ತೆ, ಒಳ್ಳೆ ಮಜಾ ಕೊಡುತ್ತೆ. ಮತ್ತು ಈಗ ಇದಕ್ಕೆ ನಾನು ಉಪ್ಪು ಮತ್ತು ಅರಿಶಿನ ಸೇರಿಸ್ತಾ ಇದ್ದೀನಿ. ನೋಡಿ, ಇದಕ್ಕೆ ಉಪ್ಪು ಸೇರಿಸ್ತಾ ಇದ್ದೀನಿ. ಮತ್ತು ಒಂದು ಅರ್ಧ ಸ್ಪೂನ್ನಷ್ಟು ಅರಿಶಿನ ಹಾಕೊಳ್ಳೋಣ. ಚೆನ್ನಾಗಿ ಇದು ನೀರು ಸುಂಡ ತನಕ ಫ್ರೈ ಮಾಡ್ಕೊಳ್ಳಿ. ಇದರಲ್ಲಿ ಚಿಕನ್ನಲ್ಲಿ ಏನಾದರೂ ನೀರಿನಂಶ ಇದ್ದರೆ ಅದೆಲ್ಲ ಫುಲ್ ಕ್ಲೀನಾಗಿ ಡ್ರೈ ಆಗಬೇಕು. ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈಗ ಅರಿಶಿನ ಮತ್ತು ಉಪ್ಪು ಹಾಕಿದ್ದೀನಿ, ಅದು ಫ್ರೈ ಆಗ್ತಾಯಿದೆ. ಸ್ವಲ್ಪ ನೀರು ಸುಂಡಬೇಕು. ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಿದೆ ಈಗಲೇ. ಇದಕ್ಕೆ ಗ್ರೀನ್ ಕಲರ್ ಅಥವಾ ನಾವು ಗ್ರೀನ್ ಚಿಲ್ಲಿ ಹಾಕ್ಕೊಂಡ್ರೆ ಗ್ರೀನ್ ಗ್ರೇವಿ ಆಗುತ್ತೆ. ಇಲ್ಲಿ ನಮ್ಮ ಮನೆಯಲ್ಲಿ ಮಕ್ಕಳು ಸ್ವಲ್ಪ ನಮ್ಮ ಮನೆಯಲ್ಲಿ ಗ್ರೀನ್ ಗ್ರೇವಿ ಬೇಡ ಅಂತ ಅಷ್ಟು ಲೈಕ್ ಮಾಡಲ್ಲ. ಹಾಗಾಗಿ ನಾನು ರೆಡ್ ಚಿಲ್ಲಿ ಹಾಕ್ಕೊಂಡಿದ್ದೀನಿ, ರೆಡ್ ಕಲರ್ ಆಗುತ್ತೆ ಇದು ಗ್ರೇವಿ. ಗ್ರೀನ್ ಚಿಲ್ಲಿ ಹಾಕ್ಕೊಂಡ್ರೆ ಗ್ರೀನ್ ಕಲರ್ ಬರುತ್ತೆ. ನೋಡಿ, ಈಗ ಇದು ಒಂದು 5ರಿಂದ ಒಂದು 7-8 ನಿಮಿಷದ ತನಕ ತಗೊಂಡಿದೆ. ಇನ್ನೆಲ್ಲೋ ಒಂದು ಸ್ವಲ್ಪ ಸ್ವಲ್ಪ ನೀರಿದೆ ನೋಡಿ, ಜಾಸ್ತಿ ಏನು ನೀರು ಕಾಣಿಸ್ತಿಲ್ಲ, ಎಲ್ಲ ನೀರೆಲ್ಲ ಸುಂಡ್ಕೊಂತಿದೆ. ಈಗ ನೀರೆಲ್ಲ ಕ್ಲೀನಾಗಿ ಸುಂಡ್ಕೊಂಡ ನಂತರ ನಾವೇನು ಪೇಸ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀವೋ ಆ ಮಸಾಲನ ಸೇರಿಸ್ಕೋಬೇಕು.
ಗೋ.
ಈಗ ನೋಡಿ, ನೀರೆಲ್ಲ ಸುಮಾರು ಒಂದು 90 ಭಾಗದಷ್ಟು ಡ್ರೈ ಆಗಿದೆ. ಈಗ ನಾನು ಇದಕ್ಕೆ ಮಸಾಲೆ ಸೇರಿಸ್ಕೊತೀನಿ. ಅದನ್ನಂತ ಕ್ಲೀನ್ಸ್. ಈಗ ಈ ಮಸಾಲೆ ಮತ್ತು ಅದನ್ನು ತೊಳೆದಿರೋಂಥ ನೀರನ್ನು ನಾನು ಸೇರಿಸ್ಕೊಂಡೆ. ನಮಗೀಗ ಇದು ಎಷ್ಟು ಗ್ರೇವಿ ಎಷ್ಟು ತಿಕ್ನೆಸ್ ಆಗಬೇಕಾಗುತ್ತೆ ಅಂತ ನಮ್ಗೆ ಅಷ್ಟು ತಿಕ್ನೆಸ್ಗೆ ನಾವು ಇಟ್ಕೊಬೋದು. ನಾನಿಲ್ಲಿ ತುಂಬ ತೆಳ್ಳಗೂ ಮಾಡ್ತಾಯಿಲ್ಲ, ತುಂಬ ಗಟ್ಟಿನೂ ಮಾಡ್ತಿಲ್ಲ. ಯಾಕೆಂದರೆ ಮುದ್ದೆಗೆ ಮತ್ತು ಅನ್ನಕ್ಕೆ ಎಲ್ಲ ಬೇಕು ಅಂತ ನಾನು ಈ ಇದರಲ್ಲಿ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕಿಂತ ನಾನು ತೆಳ್ಳಗೆ ಮಾಡೋಕ್ಕೆ ಹೋಗಲ್ಲ.
ತೆಳ್ಳಗೆ ಮಾಡಿದ್ರೆ ಅದು ಅಷ್ಟು ಅದು ಚಾಪ್ಸ್ ಅನ್ನಿಸ್ಕೊಳ್ಳಲ್ಲ. ಹಾಗಾಗಿ ನಾನು ಇಷ್ಟೇ ನೀರು ಸಾಕು, ಇಷ್ಟು 1 kgಗೆ ಇಷ್ಟು ಚಿಕನ್ಗೆ ನಾನು ಇಷ್ಟು ಮಸಾಲೆಗೆ ಇಷ್ಟೇ ನೀರನ್ನು ನಾನು ಅಳತೆಯಲ್ಲಿ ತಗೊಂಡು ಇಷ್ಟು ಹಾಕ್ಕೊಂಡಿದ್ದೀನಿ. ನೋಡಿ, ಈಗ ಅದು ಆಗಲೇ ಬೇಯಲಿಕ್ಕೆ ಶುರುವಾಗ್ತಿದೆ. ನಾನು ಆಲ್ಮೋಸ್ಟು ಚಿಕನ್ನೆಲ್ಲನೂ ನಾನು ಕುಕ್ಕರ್ನಲ್ಲಿ ಮಾಡಲ್ಲ, ಆದರೆ ಇವತ್ತು ನಾನು ತೋರಿಸ್ತಿರೋದ್ರಿಂದ ಸುಮ್ಮನೆ ಹಾಗೆ. ನೋಡಿ, ನಾನು ಈಗ ಇದನ್ನು ಒಂದು 15 ನಿಮಿಷ ಬೇಯಿಸ್ಕೊತೀನಿ. ಇದಕ್ಕೆ ನಾನು ಗ್ಯಾಸ್ ಕಟ್ಟಿ ಏನೂ ಹಾಕಿಲ್ಲ, ಹಾಗೆ ಸುಮ್ಮನೆ ಬರೀ ಕುಕ್ಕರ್ ಮುಚ್ಚಳ ಮಾತ್ರ ಹೀಗೆ ಮುಚ್ಚಿ ಬೇಯಿಸ್ತಾ ಇದ್ದೀನಿ. ಇದನ್ನು ಒಂದು 20 ನಿಮಿಷ ಆದಮೇಲೆ ಚೆನ್ನಾಗಿ ಬೆಂದಿರುತ್ತೆ, ಆಗ ನೋಡೋಣ. ನೋಡಿ, ಈಗ ಒಂದು 15 ನಿಮಿಷದ ತನಕ ಬೆಂದಿದೆ ಚಿಕನ್ನು. ನೋಡೋಣ ಹೇಗಾಗ್ತಿದೆ, ಹೇಗಾಗಿದೆ ಅಂತ ನೋಡೋಣ ಈಗ ಹೇಗಾಗಿದೆ ಅಂತ. ನೋಡಿದ್ರಾ ಎಷ್ಟು ಚೆನ್ನಾಗಿ ಬಂದಿದೆ ಚಿಕನ್ ಗ್ರೇವಿ. ಮತ್ತು ಈಗ ಚೆನ್ನಾಗದು ಮೆತ್ತಗೆ ಬೆಂದು ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ ಅಂತ. Chicken super chicken gravy ready. ಮತ್ತು ಇದನ್ನು ಈಗ ನಾನು ಆಗಲೇ ಪಕ್ಕದಲ್ಲಿ ಮುದ್ದೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಮುದ್ದೆ ಜೊತೆ ಇದನ್ನು ನಾನು ಸರ್ವ್ ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಚಿಕನ್ ಗ್ರೇವಿ.
ಒಂದು
ನೋಡಿ, ಈಗ ಇದನ್ನು ಸರ್ವ್ ಮಾಡ್ತಾಯಿದ್ದೀನಿ ನಾನು.
ಗೋ.
ನೋಡಿ, ಈಗ ಇದನ್ನು ಮುದ್ದೆ ಜೊತೆಗೆ ನಾನು ಸರ್ವ್ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಮುದ್ದೆ ನೋಡಿ ಎಷ್ಟು ಸಾಫ್ಟಾಗಿ, ಬಿಸಿ ಮುದ್ದೆಗೆ ಮತ್ತು ಇಡ್ಲಿಗೆ, ಚಪಾತಿಗೆ, ದೋಸೆಗೆ, ಬಿಸಿ ಅನ್ನಕ್ಕೂ ತುಂಬ ಸೂಪರಾಗಿರುತ್ತೆ ಈ ಗ್ರೇವಿ. ನೀವು ಒಂದು ಸಾರಿ ಮಾಡಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಬಂದಿದೆಯಾ ನೋಡಿ. ಕಾಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅನಿಸಿಕೆಗಳನ್ನ ಹಾಕಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಟ್ಟು, ಹಾಗೆ ಬೆಲ್ ಐಕಾನ್ ಕೂಡ ಆನ್ ಮಾಡಿ. Thank you.
Click ಮಾಡಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ ಐಕಾನ್ ಕೊಡೋದನ್ನ ಮರಿಬೇಡಿ. ಹಾಗೆ ನಿಮಗೆ ಈ ರೆಸಿಪಿ ಹೇಗಿತ್ತು ಅನ್ನೋದನ್ನು ನೀವು ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ. Thank you, bye bye.